ಒಂದು. ನಿವೇಶನದ ಪೂರ್ವ ಹಾಗೂ ಉತ್ತರ ದಿಕ್ಕಿನ ಭಾಗದಲ್ಲಿ ಹೆಚ್ಚು ಜಾಗ ಬಿಡಬೇಕು. ಎರಡು. ಮನೆ ಕಟ್ಟುವುದನ್ನು ಶುಕ್ಲ ಪಕ್ಷದಲ್ಲಿ ಪ್ರಾರಂಭ ಮಾಡಬೇಕು. ಮೂರು. ಈಶಾನ್ಯ ಮೂಲೆಯಲ್ಲಿಯೇ ದೇವರ ವಾಸವಿರುತ್ತದೆ. ಆ ಮೂಲೆಯಲ್ಲಿಯೇ ಪೂಜಾ ಕೋಣೆಯನ್ನು ಕಟ್ಟಬೇಕು. ನಾಲ್ಕು. ದೇವರನ್ನು ಪೂಜಿಸುವ ವ್ಯಕ್ತಿ ಪೂರ್ವಾಭಿಮುಖವಾಗಿ ಇದ್ದರೆ ಒಳ್ಳೆಯದು. ಐದು. ಶೌಚಾಲಯವನ್ನು ಈಶಾನ್ಯ ದಿಕ್ಕಿನಲ್ಲಿ ಕಟ್ಟಬಾರದು. ಅದನ್ನು ಪಶ್ಚಿಮ, ದಕ್ಷಿಣ, ನೈಋತ್ಯ ದಿಕ್ಕುಗಳ ವಲಯದಲ್ಲಿ ಬರುವಂತೆ ಕಟ್ಟಬೇಕು. ಆರು. ಮನೆಯ ಪೂರ್ವ, ಉತ್ತರ, ಈಶಾನ್ಯ ದಿಕ್ಕುಗಳ ಭಾಗವು ತಗ್ಗು ಅಥವಾ ಇಳಿಜಾರು ಇದ್ದರೆ ಶುಭ. ಏಳು. ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆಯು ಇರಬೇಕು. ಒಂದು ವೇಳೆ ಸಾಧ್ಯವಾಗದಿದ್ದರೆ ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡಬಹುದು. ಎಂಟು. ಈಶಾನ್ಯದಲ್ಲಿ ಅಡುಗೆ ಮನೆ ಇರಬಾರದು. ಒಂಬತ್ತು. ಪೂರ್ವ, ಉತ್ತರ, ಈಶಾನ್ಯಗಳಲ್ಲಿ ತುಳಸಿ ಕಟ್ಟೆ ಅಥವಾ ಬೃಂದಾವನವನ್ನು ಕಟ್ಟಬಾರದು. ಹತ್ತು. ಬಾವಿ, ಬೋರ್ವೆಲ್, ನೀರಿನ ಸಂಪಿಗೆ ಇತ್ಯಾದಿ ನೀರಿನ ಮೂಲಗಳನ್ನು ಈಶಾನ್ಯ ದಿಕ್ಕಿನಲ್ಲಿ ತೆಗೆಸಬೇಕು ಅಥವಾ ಹಾಕಿಸಬೇಕು. ಹನ್ನೊಂದು. ಮನೆಯ ಈಶಾನ್ಯ ಭಾಗದಲ್ಲಿ ಯಾವುದೇ ಮೆಟ್ಟಿಲುಗಳು ಇರಬಾರದು. ಹನ್ನೆರಡು. ವಿದ್ಯಾರ್ಥಿಗಳು ಪೂರ್ವ, ಈಶಾನ್ಯ ಅಥವಾ ಉತ್ತರಾಭಿಮುಖವಾಗಿ ನೇರವಾಗಿ ಕುಳಿತು ಅಭ್ಯಾಸ ಮಾಡಬೇಕು. ಹದಿಮೂರು. ಕಾರ್, ಸ್ಕೂಟರ್ ಇತ್ಯಾದಿ ವಾಹನಗಳನ್ನು ಪೂರ್ವ, ಉತ್ತರ ಅಥವಾ ವಾಯುವ್ಯ ಭಾಗದಲ್ಲಿ ನಿಲ್ಲಿಸಬೇಕು. ಹದಿನಾಲ್ಕು. ಮುಖ್ಯ ದ್ವಾರವು ಯಾವಾಗಲೂ ಉತ್ತರ, ಪೂರ್ವ ಅಥವಾ ಈಶಾನ್ಯ ದಿಕ್ಕಿನಲ್ಲಿರಬೇಕು. ಹದಿನೈದು. ಮುಖ್ಯ ಬಾಗಿಲನ್ನು ಉತ್ತಮ ಗುಣಮಟ್ಟದ ಮರದ ಕಟ್ಟಿಗೆಯಿಂದ ನಿರ್ಮಿಸಬೇಕು. ಹದಿನಾರು. ಮನೆಯು ಚೌಕ ಅಥವಾ ಆಯತಾಕಾರದ ಆಕಾರದಲ್ಲಿರಬೇಕು. ಹದಿನೇಳು. ನಿಮ್ಮ ಭಾರವಾದ ಪೀಠೋಪಕರಣಗಳನ್ನು ನೈಋತ್ಯ ದಿಕ್ಕಿನಲ್ಲಿ ಇಡಬೇಕು. ಹದಿನೆಂಟು. ನೀರಿನ ಚಿತ್ರಕಲೆ, ಅಕ್ವೇರಿಯಂ ಮುಂತಾದ ಸಸ್ಯಗಳು ಮತ್ತು ನೀರಿನ ಮಾಧ್ಯಮಗಳನ್ನು ಈಶಾನ್ಯದಲ್ಲಿ ಇಡುವುದು ಶುಭ. ಹತ್ತೊಂಬತ್ತು. ಊಟ ಮಾಡುವಾಗ ಪೂರ್ವ, ಪಶ್ಚಿಮ ಅಥವಾ ಉತ್ತರ ದಿಕ್ಕುಗಳಿಗೆ ಮುಖ ಮಾಡಿ ಊಟ ಮಾಡಬೇಕು. ಇಪ್ಪತ್ತು. ಊಟದ ಮೇಜು ಚೌಕಾಕಾರ ಅಥವಾ ಆಯತಾಕಾರವಾಗಿರಬೇಕು. ಇಪ್ಪತ್ತೊಂದು. ಮನೆಯ ಉತ್ತರ ದಿಕ್ಕಿನಲ್ಲಿ ಕಮಲಾಸನದ ಮೇಲೆ ಕುಳಿತಿರುವ ಲಕ್ಷ್ಮೀ ದೇವಿಯ ಚಿತ್ರವನ್ನು ಹಾಕುವುದು ಸಮೃದ್ಧಿಗೆ ಶುಭ. ಇಪ್ಪತ್ತೆರಡು. ನೀರಿನ ತೊಟ್ಟಿಯನ್ನು ವಾಟರ್ ಟ್ಯಾಂಕ್ ಮನೆಯ ಛಾವಣಿಯ ಪಶ್ಚಿಮ ದಿಕ್ಕಿನಲ್ಲಿ ಇಡಬೇಕು. ಇಪ್ಪತ್ಮೂರು. ನಿಮ್ಮ ಮನೆಯ ಸೆಪ್ಟಿಕ್ ಟ್ಯಾಂಕ್ ಅನ್ನು ವಾಯುವ್ಯ ದಿಕ್ಕಿನಲ್ಲಿ ಮಾತ್ರ ಇಡಬೇಕು. ಇಪ್ಪತ್ನಾಲ್ಕು. ಮಲಗುವ ಕೋಣೆ ಮುಖ್ಯವಾಗಿ ನೈಋತ್ಯ ದಿಕ್ಕಿನಲ್ಲಿ ಇರಬೇಕು. ಇಪ್ಪತ್ತೈದು. ಮಲಗುವಾಗ ತಲೆಯನ್ನು ದಕ್ಷಿಣ ದಿಕ್ಕಿಗೆ ಇಟ್ಟು ಮಲಗುವುದು ಉತ್ತಮ. ಇಪ್ಪತ್ತಾರು. ಮಲಗುವ ಕೋಣೆಯಲ್ಲಿ ಕನ್ನಡಿ ಮಿರರ್ ಹಾಸಿಗೆಯ ಎದುರಿಗೆ ಇರಬಾರದು. ಇಪ್ಪತ್ತೇಳು. ಮನೆಯ ಬ್ರಹ್ಮಸ್ಥಾನ ಮಧ್ಯಭಾಗ ಯಾವಾಗಲೂ ಖಾಲಿಯಾಗಿರಬೇಕು. ಇಪ್ಪತ್ತೆಂಟು. ನಿಮ್ಮ ಹಣ ಅಥವಾ ಆಭರಣಗಳನ್ನು ಇಡುವ ತಿಜೋರಿಯು ಉತ್ತರ ದಿಕ್ಕಿಗೆ ಮುಖ ಮಾಡಿ ತೆರೆಯುವಂತಿರಬೇಕು. ಇಪ್ಪತ್ತೊಂಬತ್ತು. ಅಡುಗೆ ಮಾಡುವವರು ಪೂರ್ವಾಭಿಮುಖವಾಗಿ ನಿಂತು ಅಡುಗೆ ಮಾಡಬೇಕು. ಮೂವತ್ತು. ಮನೆಯಲ್ಲಿನ ನೀರಿನ ನಲ್ಲಿಗಳು ಟ್ಯಾಪ್ಸ್ ಸೋರುತ್ತಿದ್ದರೆ ತಕ್ಷಣ ಸರಿಪಡಿಸಿ.